ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು sigadi saaru ರೆಸಿಪಿ ತೋರಿಸ್ತಾ ಇದ್ದೀನಿ. sigadi saaru ನಾವು ಇದು ತೆಂಗಿನಕಾಯಿ ಹಾಕಿ ಮಾಡೋದು ತುಂಬ ಚೆನ್ನಾಗಿರುತ್ತೆ, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಕರಿ ಇದು. ನೀವು ಒಂದ್ಸಲ ಮಾಡಿ ನೋಡಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ ಯಾವ ಥರ ಮಾಡೋದಂತ. ಬಿಸಿ ಬಿಸಿ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಆಯಿಲ್ ಬಿಸಿ ಆದ ನಂತರ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತೆಕಾಳು ಹಾಕಿದ್ದೇನೆ. ಆನಂತರ ನಮಗೆ ಒಂದೂವರೆ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಎರಡು ಕೂಡ ಒಂದೂವರೆ ಟೇಬಲ್ ಸ್ಪೂನಷ್ಟು ಉಂಟು, ಅದು ಹಾಕಿದ್ದೇನೆ. ಅದು ಸ್ವಲ್ಪ ಫ್ರೈ ಆಗಲಿ, ಜಾಸ್ತಿ ಬ್ರೌನ್ ಕಲರ್ ಗೋಲ್ಡನ್ ಕಲರ್ ಆ ಥರ ಏನು ಬೇಕಾಗಿ ಬೇಡ, ಸ್ವಲ್ಪ ಫ್ರೈ ಆಗಿ ಬಂದರೆ ಸಾಕು. ಆನಂತರ ಇದಕ್ಕೆ ಸ್ವಲ್ಪ ಹಸಿಮೆಣಸು ಮತ್ತು ಕರಿಬೇವಿನ ಸೊಪ್ಪು ಅದೆಲ್ಲ ಹಾಕಬೇಕು. ಇದು ತೆಂಗಿನ ತೆಂಗಿನ ಎಣ್ಣೆ ಇದ್ದರೆ, ಕೋಕೋನಟ್ ಆಯಿಲ್ ಇದ್ದರೆ ಅದರಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದು ಇಲ್ಲಾಂದರೆ ಬೇರೆ ಯಾವುದಾದ್ರೂ ಆಯಿಲ್ ಆಗ್ಬೋದು. ನೋಡಿ, ಇಲ್ಲಿ ಒಂದು ಐದಾರು ಹಸಿಮೆಣಸು ಹಾಕಿದ್ದೇನೆ. ಮತ್ತು ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಅದು ಇದಕ್ಕೆ ನಾವು ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕಲ್ಲ, ಖಾರಕ್ಕೆ ನಮಗೆ ಬೇಕಾದಷ್ಟು ಹಸಿಮೆಣಸು ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ಅದಕ್ಕೆ ಬೇಕಾದಷ್ಟು ಹಾಕ್ಕೊಳ್ಳಿ. ನಾನಿವಾಗ ಐದಾರು ಹಸಿಮೆಣಸು ಹಾಕಿದ್ದೇನೆ, ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೇನೆ. ಅದು ಸ್ವಲ್ಪ ಹೊತ್ತು ಫ್ರೈ ಫ್ರೈ ಮಾಡ್ಕೊಳ್ಳಿ. ಆನಂತರ ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಸಾಕು. ಅದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ಇದಕ್ಕೆ ಟೊಮೆಟೊ ಹಾಕಿದ್ರಾಯಿತು. ತುಂಬಾ ಸುಲಭ ಇದು ಮಾಡಲಿಕ್ಕೆ, ಬೇಗನೆ ಮಾಡ್ಕೋಬೋದು ನಮಗೆ. ನೋಡಿ, ಇಲ್ಲಿ ಈರುಳ್ಳಿ ಚೆನ್ನಾಗಿ ಈ ಥರ ಫ್ರೈ ಆಗಿ ಬಂದಿದೆ. ಆನಂತರ ನಮಗೆ ಇದಕ್ಕೆ ಟೊಮೆಟೊ ಹಾಕಿದ್ರಾಯ್ತು. ಒಂದು ಟೊಮೆಟೊ ಹಾಕಿದ್ದೇನೆ. ಅದು ಹಾಕಿ ಇದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಮುಚ್ಚಳ ಹಾಕಿದರೆ, ಲಿಡ್ ಹಾಕಿದರೆ ಬೇಗನೆ ಅದು ಸಾಫ್ಟಾಗಿ ಸಿಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನಾನು ಮುಚ್ಚಳ ಹಾಕಿ ಬಿಡ್ತೇನೆ, ಇದು ಸಾಫ್ಟಾಗಿ ಬರಲಿ. ಆನಂತರ ಇದಕ್ಕೆ ಬೇಕಾದ ಮಸಾಲ ಪೌಡ್ರ್ ಹಾಕಿದರೆ ಆಯಿತು. ನೋಡಿ, ಇವಾಗ ಟೊಮೆಟೊ ಚೆನ್ನಾಗಿದು ಸಾಫ್ಟಾಗಿ ಬಂದಿದೆ. ಈ ಥರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಒಂದೂವರೆ ಟೀ ಸ್ಪೂನು, ಸಣ್ಣ ಸ್ಪೂನಲ್ಲಿ ಒಂದೂವರೆ ಸ್ಪೂನು ಕೊತ್ತಂಬರಿ ಪುಡಿ ಹಾಕೊಳ್ಳಿ. ಆಮೇಲೆ ಒಂದು ಟು ಒಂದು ಕಾಲಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಅದು ಕೂಡ ಹಾಕ್ತಾ ಇದ್ದೀನಿ. ನೋಡಿಲಿ, ಜಾಸ್ತಿ ಬೇಡ ಇದಕ್ಕೆ, ನಾವು ಹಸಿಮೆಣಸು ಹಾಕಿದ್ದೇವಲ್ಲ, ಇಷ್ಟು ಸಾಕು. ಇದು ಮಸಾಲ ಪೌಡ್ರ್ ಹಾಕಿ ಚೆನ್ನಾಗಿ ಒಂದು ಸಲ ಫ್ರೈ ಇದು ಮಿಕ್ಸ್ ಮಾಡ್ಕೊಳ್ಳಿ. ಅದು ಹಸಿ ವಾಸನೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಲಿ. ಸ್ವಲ್ಪ ಹೊತ್ತು ಈ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ನಂತರ ಇದಕ್ಕೆ ಸಿಗಡಿ ನಾವು ರೆಡಿ ಕ್ಲೀನ್ ಮಾಡಿಟ್ಟರೆ ಸಿಗಡಿ ಸಿಗಡಿ ಇದು ಜಾಸ್ತಿ ಇಲ್ಲ. ನೋಡಿ, ಇಲ್ಲಿ ಸಣ್ಣ ಬೌಲಲ್ಲಿ ಒಂದು ಇಷ್ಟುಂಟು, ನಿಮಗೆ ಕಾಣ್ತದಲ್ಲ, ಇಷ್ಟುಂಟು. ನಿಮಗೆ ಜಾಸ್ತಿ ಸಿಗಡಿ ಇದ್ದರೆ ಮಸಾಲೆ ಎಲ್ಲ ನೀವು ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಸಿಗಡಿ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟ್. ಇನ್ನು ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕಬೇಕು. ಅದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ನೋಡಿಲಿ ಹುಣಸೆ ಹುಳಿ ರಸ ತೆಗೆದಿದ್ದೇನೆ, ಅದನ್ನು ಹಾಕೊಳ್ಳಿ. ಅದು ಕಮ್ಮಿ ಮಾಡಬಾರ್ದು, ನಾವು ಉಪ್ಪು ಖಾರ ಮತ್ತು ಹುಳಿ ಎಲ್ಲ ಒಂದೇ ಥರ ಹಾಕಬೇಕು. ಹುಳಿ ಎಲ್ಲ ಕಮ್ಮಿ ಆದರೆ ಅಷ್ಟು ಚೆನ್ನಾಗಿರಲ್ಲ, ನೋಡ್ಕೊಳ್ಳಿ. ನೋಡಿಕೊಂಡು ಬೇಕಾದಷ್ಟು ನೀವು ಹಾಕೊಳ್ಳಿ, ಜಾಸ್ತಿ ಬೇಡ ಮತ್ತು ಕಮ್ಮಿನೂ ಆಗಬಾರ್ದು. ಆಮೇಲೆ ನೋಡಿ, ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಬೇಡ. ನಾವು ಇದಕ್ಕೆ ಮತ್ತೆ ತೆಂಗಿನಕಾಯಿ ರುಬ್ಕೊಂಡು ಹಾಕಲಿಕ್ಕೆ ಉಂಟು, ಅದಕ್ಕೋಸ್ಕರ ಜಾಸ್ತಿ ನೀರು ಬೇಡ. ಸ್ವಲ್ಪ ನೀರು ಹಾಕ್ಕೊಂಡು ಇದು ಲಿಡ್ ಹಾಕಿ ಇದು ಚೆನ್ನಾಗಿ ಬೇಯಿಸಿದ್ರಾಯಿತು. ಇದಕ್ಕೆ ಉಪ್ಪು ಹಾಕಿಲ್ಲ, ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಬೇಕು.
ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಇದು ಮುಚ್ಚಲು ಹಾಕಿ ಚೆನ್ನಾಗಿ ಬೇಯಿಸಿ, ಆ ಟೈಮಲ್ಲಿ ನಮಗೆ ಇದಕ್ಕೆ ಬೇಕಾದ ಇದು ತೆಂಗಿನಕಾಯಿ ಉಂಟಲ್ಲ, ಅದು ರುಬ್ಕೊಂಡು ಬರಬೇಕು. ನೋಡಿ, ಮಿಕ್ಸಿ ಜಾರಿಗೆ ಒಂದು ಕಪ್ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ, ಕಾಯಿ ತುರಿ. ಇದು ನಮಗೆ ಜಾಸ್ತಿ ಸಿಗಡಿ ಇದ್ದರೆ ಜಾಸ್ತಿ ತೆಂಗಿನಕಾಯಿ ತಗೊಳ್ಳಿ. ನಾನಿವಾಗ ಇಷ್ಟಕ್ಕೆ ಇಷ್ಟು ಸಾಕು, ಒಂದು ಕಪ್ ಸಾಕು. ಆಮೇಲೆ ಒಂದು ಟೀ ಸ್ಪೂನು ಸೋಂಪು, ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನು ಸಾಕು. ಅದು ಹಸಿ ಸೋಂಪು, ರೋಸ್ಟ್ ಮಾಡೋದು ಆ ಥರ ಏನು ಬೇಡ, ಹಸಿ ಸೋಂಪೆ ಹಾಕಿದ್ರಾಯಿತು. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡಿದ್ದು ನೈಸಾಗಿ ರುಬ್ಕೊಳ್ಳಿ. ಎಷ್ಟು ನೈಸಾಗಿ ನಮಗೆ ಆಗುತ್ತೋ ಅಷ್ಟು ನೈಸಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿದ್ದು ನೈಸಾಗಿ ರುಬ್ಕೊಳ್ಳಿ. ಎಷ್ಟು ನೈಸ್ ಆಗುತ್ತೋ ಅಷ್ಟು. ಆಮೇಲೆ ಇದರ ಬದಲಿಗೆ ನಮಗೆ ಬೇಕಾದರೆ ಕೊಕೊನಟ್ ಹಾಲಲ್ಲಿ ಕೂಡ ಮಾಡ್ಕೋಬೋದು. ಕೊಕೊನಟ್ ಹಾಲು ಕೂಡ ಮಾ ಹಾಕ್ಬೋದು. ಇದು ತೆಂಗಿನಕಾಯಿ ಹಾಲು ಉಂಟಲ್ಲ, ಹಾಲು ಹಾಕುವಾಗ ತಿಕ್ ಗಟ್ಟಿ ಹಾಲು ಹಾಕ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಎರಡೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಸಿಗಡಿ ಇವಾಗ ಬೆಂದಿದೆ. ಈ ರೀತಿ ಸಿಗಡಿ ಬೆಂದ ನಂತರ ನಾವು ಇವಾಗ ಈ ರುಬ್ಬಿಟ್ಟ ಮಸಾಲೆ ಉಂಟಲ್ಲ, ಅದನ್ನು ಹಾಕೊಳ್ಳಿ. ಮತ್ತು ಸ್ವಲ್ಪ ನೀರು, ಮಿಕ್ಸಿ ಜಾರ್ ತೊಳ್ಕೊಂಡು ಸ್ವಲ್ಪ ನೀರು ಹಾಕೊಳ್ಳಿ. ಜಾಸ್ತಿ ನೀರು ಬೇಡ, ಜಾಸ್ತಿ ನೀರು ಹಾಕೊಂಡಿದ್ದು ತೆಳುವು ಮಾರ್ಬ ಮಾಡಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇರಲಿ. ಮತ್ತು ಜಾಸ್ತಿ ಗಟ್ಟಿನೂ ಬೇಡ, ಯಾಕಂದರೆ ನಾವು ಇದು ಮಾಡಿಟ್ಟ ನಂತರ ಕರಿ ಆದ ನಂತರ ಮತ್ತು ಸ್ವಲ್ಪ ಹೊತ್ತಿನ ನಂತರ ನೋಡುವಾಗ ಅದು ಮತ್ತೆ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನೋಡ್ಕೊಳ್ಳಿ, ಬೇಕಾದಷ್ಟು ನೀರು ಹಾಕೊಳ್ಳಿ. ಉಪ್ಪು ಎಲ್ಲ ಕರೆಕ್ಟ್ ಮಾಡ್ಕೊಡಿ, ಉಪ್ಪು ಖಾರ ಅದೆಲ್ಲ. ಆಮೇಲೆ ಮುಚ್ಚಲು ಹಾಕಿದ್ದು ಚೆನ್ನಾಗಿ ಏನೋ ಕುದಿಸಬೇಕು, ಇದು ಚೆನ್ನಾಗಿ ಕುದಿ ಬರಲಿ. ನೋಡಿ, ಈ ರೀತಿ ಚೆನ್ನಾಗಿ ಇದು ಕುದಿ ಬರಬೇಕು. ಆಮೇಲೆ ಇದು ಲಾಸ್ಟ್ ಬೇಕಾದರೆ ನಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಅದೆಲ್ಲ ಹಾಕ್ಬೋದು. ನಾನಿವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಬೇಕಾದರೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಬೋದು. ಇವಾಗ ಕರಿ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದ್ದೇವಂತ. ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಕರಿ ಇದು, ಅತೀ ಸುಲಭವಾಗಿ ಮಾಡುವಂಥ ಕರಿ, ತುಂಬಾ ಚೆನ್ನಾಗಿರುತ್ತೆ ಇದು. ನಾನು ಹೇಳ್ದಾಗೆ ಇದು ಬಿಸಿ ಬಿಸಿ ರೈಸ್ ಜೊತೆ ಎಲ್ಲ ಸೂಪರ್ ಆಗುತ್ತೆ. ಮತ್ತು ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಚಪಾತಿ ಮತ್ತು ದೋಸೆ ಇದ್ರ ಜೊತೆಗೆಲ್ಲ ಚೆನ್ನಾಗಿರುತ್ತೆ ಇದು. ನೀವು ಮಾಡಿ ನೋಡಿ. ನೋಡಿ, ಸ್ವಲ್ಪ ಹೊತ್ತಿನ ನಂತರ ಕರಿ ನೋಡುವಾಗ ಇಷ್ಟು ಗಟ್ಟಿಯಾಗಿ ಬರುತ್ತೆ. ಈ ರೀತಿ ಸ್ವಲ್ಪ ಗಟ್ಟಿಯಾಗಿರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಜಾಸ್ತಿ ತೆಳುವು ಆದರೆ ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಸ್ವಲ್ಪ ಗಟ್ಟಿಯಾಗಿರಬೇಕು ಕರಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.